ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಎರಡು ವನಸ್ಪತಿ ಗಿಡಗಳ ಬಗ್ಗೆ ನಾನು ಅವರ ಬಗ್ಗೆ ಸರಿಯಾಗಿ ಪ್ರಾಕ್ಟಿಕಲ್ ಮಾಡಿ ಆ ವನಸ್ಪತಿ ಯಾವ್ದಕ್ಕೆ ಉಪಯೋಗ ಆಕದ ಅಂತ ಹೇಳ್ಕ್ಯಾರ ನಾನು ನನ್ನ ರೈತ ಬಾಂಧವರಿಗೆ ಹೇಳ ಬಯಸ್ತೇನೆ. ಈಗ ನಾವು ನೋಡತ್ತವಲ್ಲ, ಇದು ಪ್ಯಾರ್ಲೆ ಗಿಡ. ಇದು ಪ್ಯಾರ್ಲೆ ಗಿಡದ ಮಹತ್ವ. ಈ ಪ್ಯಾರ್ಲೆ ಗಿಡ ಎಲ್ಲರೂ ಹಿತ್ಲಾಗಿರ್ತೈತಿ, ಆದ್ರೆ ಇದ್ರ ಮಹತ್ವ ಏನಂತ ಅನ್ನೋದು ನಮಗೆ ಅಷ್ಟು ಮಾಹಿತಿ ಇರೋದಿಲ್ಲ. ಅದಕ್ಕಾಗಿ ನಾನು ಈಗ ನಾನು ಏನು ಪ್ರಾಕ್ಟಿಕಲ್ ಮಾಡಿದ್ದೇನಲ್ಲ, ಅದನ್ನು ನಾನು ನನ್ನ ರೈತ ಬಾಂಧವರಿಗೆ ಹೇಳ ಬಯಸ್ತೇನೆ. ಇದು ಪ್ಯಾರ್ಲೆ ಗಿಡ ಐತಲ್ಲ ನೋಡಿರಿ, ಇದು ಪ್ಯಾರ್ಲೆ ಗಿಡ ಮೊದಲನೇದಾಗಿ ಹಲ್ಲು ನೋವು, ಹಲ್ಲು ನೋವು, ಆಮೇಲೆ ಈ ಹಲ್ಗುರ. ಈಗ ಹಲ್ಲು ನೋವು ಪ್ರತಿಯೊಂದು ಮನುಷ್ಯಾಗನು ಇರತೈತಿ. ಆದ್ರೆ ಈಗ ಪೈಲಾ ಸ್ಟಾರ್ಟಿಂಗ್ದಾಗ ಏನು ಸಣ್ಣ ಹಲ್ಲು ನೋವು ಆಗಲಿ ಹಲ್ಲುಗುರ ಆಗಲಿ ಐತಲ್ಲ, ಆಗಿರ್ತೈತಲ್ಲ, ಆವಾಗ ಇದೇನು ನಮಗೆ ಪ್ಯಾರ್ಲೆ ಗಿಡದ ಮುಗುಳು, ಪ್ಯಾರ್ಲೆ ಗಿಡದ ಮುಗುಳು ಐತಲ್ಲ, ಇದು ನಾವು ಪ್ರತಿದಿನ ಏನು ನಮಗೆ ಯಾವಾಗ ನೋವು ಕಾಣಿಸ್ತೈತಲ್ಲ ಅವಾಗ ಪ್ರತಿದಿನ 3 ಟೈಮ್, ಬೆಳಿಗ್ಗೆ ಒಂದು 3-4 ಎಲೆ, ಆಮೇಲೆ ಮಧ್ಯಾಹ್ನ ಒಂದು 3-4 ಎಲೆ, ಆಮೇಲೆ ಸಾಯಂಕಾಲ ಒಂದು 3-4 ಎಲೆ, ಒಂದು 3ರಿಂದ 4 4 ತಿಂದ್ರೆ ಸಂಪೂರ್ಣವಾಗಿ ಇದು ಹಲ್ಲು ನೋವು ಕಡಿಮೆ ಆಕದಂತ ಹೇಳ್ಕ್ಯಾರ ನಾನು ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಇದನ್ನು ನಾನು ಖುದ್ದು ನಮಗೆ ಪೈಲಾನ ನಾನು ಇದನ್ನು ಪ್ರಾಕ್ಟಿಕಲ್ ಮಾಡಿ ನಾನು ಹೇಳ ಬಯಸಾತನು. ಸ್ಟಾರ್ಟಿಂಗ್ದಾಗನ ನೋವು ಕಾಣಿಸ್ತಲ್ಲ, ಆವಾಗ ನಾವು ಈ ಎಲೆ ತಿಂದು ಅಂತಂತದನ್ನು ಹಲ್ಗುರ ಆಗಲಿ ಹಲ್ಲು ನೋವು ಆಗಲಿ ಬರಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವ್ರು ನಾ ಹೇಳ್ತೇನೆ. ಇದು ಎರಡನೇದಾಗಿ ಇದು ನಾವು ಬ್ಲಡ್ ಶುಗರ್ ಕನು ಇದು ಕಂಟ್ರೋಲ್ ಆಕತಿ. ಇದನ್ನು ನಾವು ಬೆಳಗ್ಗೆ ಎದ್ದ 3 ಟೈಮ್ ಏನು ತಿಂತೇವಲ್ಲ, ಏನು ತಿಂದಕ್ಯಾರ ಉಗುಳಬಾರ್ದು. ಇದನ್ನು ನಾವು ನುಂಗಿದ್ರೆ ಈ ರಸ ನಮಗೆ ಬ್ಲಡ್ ಶುಗರ್ ಕನು ಕಂಟ್ರೋಲ್ ಬರುತ್ತೆ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾ ಹೇಳ ಬಯಸ್ತೇನೆ. ಇದಲ್ಲದನ ಈಗ ಈ ಪ್ಯಾರ್ಲೆ ಗಿಡ ಐತಲ್ಲ, ಇದು ವಿಪರೀತವಾಗಿ ಏನು ನಮ್ಮ ಡ್ರಿಂಕ್ಸ್ ಮಾಡ್ತಾರಲ್ಲ, ಭಾಳ ಡ್ರಿಂಕ್ಸ್ ಮಾಡ್ಕ್ಯಾರ ಭಾಳ ಓವರ್ ಆ ಟೈಮ್ದೊಳಗೆ ಇದೇನು ನಮಗೆ ಪ್ಯಾರ್ಲೆ ಗಿಡದ ಎಲೆ ಐತಲ್ಲ ನೋಡತ್ತವಲ್ಲ, ಇದು ಮುಗುಳು ಆತಲ್ಲ, ಈ ಮುಗುಳು ಅವಾಗ ನಾವು ರಸದ ರೂಪವಾಗಿ ಕುಡಿಸಿದ್ರು ಅಂತಂತಂದ್ರೆ ಕುಡ್ಸಿದ 10ರಿಂದ 15 ಮಿನಿಟ್ನ್ಯಾಗ ನಿಶೆ ಕಡಿಮೆ ಆಕತ್ತಂತ ಕ್ಯಾರ ನಾನು ಹೇಳ ಬಯಸ್ತೇನೆ.
ಇನ್ನು ಮುಂದೆ ಇನ್ನೊಂದು ಗಿಡ ಐತಿ, ಅದನ್ನು ನಾನು ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೇನೆ ಬರ್ರಿ. ಈಗ ನಾವು ನೋಡತ್ತೇವಲ್ಲ, ಇದು ಪಪ್ಪಾಳಿ ಗಿಡ. ಈ ಪಪ್ಪಾಳಿ ಗಿಡ ನಮ್ಮ ಎಲ್ಲರೂ ಕಂಪೌಂಡ್ದಾಗಲಿ, ಮನೆ ಹಿತ್ತಲಾಗಲಿ, ಆಮೇಲೆ ನಮ್ಮ ಹೊಲದಾಗಲಿ ಎಲ್ಲ ಕಡೆ ನಾವು ಇದನ್ನು ನಾಟಿ ಮಾಡಿರ್ತೇವೆ. ಇದು ಹಣ್ಣು ಸರ್ವ ರೋಗಕ್ಕೂ ಮದ್ದು ಅಂತ ಹೇಳ್ಕ್ಯಾರ ಆಯುರ್ವೇದಕ್ಕೆ ಹೇಳ್ತೈತಿ. ಅದಷ್ಟೇ ಅಲ್ಲ, ಇದು ಪಪ್ಪಾಳಿ ಗಿಡ ಐತಲ್ಲ, ಇದು ನಮ್ಮ ರೈತರಿಗೇನು ಇದು ವರದಾನ ಅಂತ ಹೇಳ್ಕ್ಯಾರ ನಾ ಹೇಳ್ತೇನೆ. ರೈತಿಗೆ ಯಾವ ಪ್ರಕಾರ ವರದಾನ ಅಂತಂತಂದ್ರೆ, ಈಗ ನಮ್ಮ ಹೊಲಗಳಾಗ ಇಲಿ ಕಾಟ ಭಾಳ ಆಗ್ತೈತಿ. ಇಲಿ ಕಾಟ ಮೊದಲನೇದಾಗಿ ನಾವು ಗೋಧಿ ಹಾಕಿರ್ತೇವಲ್ಲ, ಗೋಧಿ ಹೊಲಕ್ಕೆ ಗೋಧಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಇದು ಹಾಳು ಮಾಡ್ತೈತಿ. ಗೋಧಿ ಆಯ್ತು. ಆಮೇಲೆ ನಾವು ಕಬ್ಬಿನ ಹೊಲಗಳಾಗ ಕಬ್ಬು ಭಾಳ ಕಡ್ದು ಇಲಿ ಕಬ್ಬನ್ನು ಭಾಳ ಹಾಳು ಮಾಡ್ತೈತಿ. ಅದಲ್ಲ ಈಗ ನಾವು ಕಬ್ಬಿನೊಳಗೆ ಡ್ರಿಪ್ ಮಾಡಿದೆವು, ಡ್ರಿಪ್ನನ್ನು ಕಡ್ದು ಪೂರ್ತಿ ಹಾಳು ಮಾಡ್ತೈತಿ. ಆಮೇಲೆ ನಮ್ಮಲ್ಲಿ ನಮ್ಮ ಮನೆಗೊಳಗೆ ಭತ್ತದ ಚೀಲ ಆಗಲಿ, ಹುರುಳಿ ಚೀಲ ಆಗಲಿ, ಆಮೇಲೆ ಏನು ನಾವು ಹಾಕಿದಂಥ ದವಸ ಧಾನ್ಯಗಳ ಚೀಲ ಅದಾವಲ್ಲ, ಇವನ್ನೊಟ್ಟೂ ಕಡ್ದು ಹಾಳು ಮಾಡ್ತೈತಿ. ಅದಕ್ಕಾಗಿ ನಾವು ಇದಕ್ಕೆ ಈ ಇಲಿ ಕಾಟಕ್ಕೆ ಔಷಧ ಯಾವುದೋ ಔಷಧ ಬಳಸೋದ್ಲೆ ನಾವು ನೇರವಾಗಿ ಈ ಪಪ್ಪಾಳಕಾಯಿಯಿಂದ ನಾವು ಅವನು ಸಂಪೂರ್ಣ ಇಲಿಗಳನ್ನು ಕಾಟ ಕಡಿಮೆ ಮಾಡ್ಬೋದು. ಇದನ್ನು ನಾನು ಸಂಪೂರ್ಣ ಅನುಭವದ ಮೇರೆಗೆ ನಾನು ಹೇಳಾಕತ್ತನು. ಈ ಪಪ್ಪಾಳಿಕಾಯಿ ಏನು ಮಾಡ್ತಂತಂದ್ರೆ, ಈ ಹಸಿ ಪಪ್ಪಾಳಿಕಾಯಿ ಇದಾವಲ್ಲ, ಈ ಪಪ್ಪಾಳಿಕಾಯಿನ ಸಂಪೂರ್ಣವಾಗಿ ಇದನ್ನು ನಾವು ಕೊಬ್ಬರಿ ಹೆಂಚ್ತೇವಲ್ಲ, ಆ ಟೈಪ ಸಂಪೂರ್ಣವಾಗಿ ಈ ಹಾಲಾದ ಪಪ್ಪಾಳಿಕಾಯಿ ಇದನ್ನು ನಿಮ್ಮ ಪೈಲ ಹೆಂಚೋದು. ಹೆಂಚಿಕೆ ಆಟತ್ತಲ್ಲ, ಅಲ್ಲಿ ಇದನ್ನು ಈ ಪಪ್ಪಾಳಿಕಾಯಿ, ಹಸಿ ಪಪ್ಪಾಳಿಕಾಯಿ ಚೂರು ಚೂರು ಮಾಡಿ ಕ್ಯಾರ ನಾವು ಉಗಿದ್ವು ಅಂತಂದ್ರೆ ಸಂಪೂರ್ಣವಾಗಿ ಇಲಿ ಹತೋಟಿ ಆಕತಿ. ಇಲಿ ಯಾವ ಥರನಾಗಿ ಹತೋಟಿ ಆಕತ್ತಂತಂದ್ರೆ, ಯಾಕಂದ್ರೆ ಈ ಹಸಿ ಪಪ್ಪಾಳಿಕಾಯಿ ಐತಲ್ಲ, ಈ ಹಸಿ ಪಪ್ಪಾಳಿಕಾಯಿಗೆ ಈ ಪಪ್ಪಾಳಿಕಾಯಿ ರಸಕ್ಕೆ ಹಲ್ಲಿಗೆ ಇಲಿ ಹಲ್ಲಿಗೆ ಆಗಿ ಬರೋದಿಲ್ಲ. ಆದ ಕಾರಣ ಇದು ಇಲಿ ಏನೈತೆ ನೋಡು, ಈ ಪಪ್ಪಾಳಕಾಯಿ ತಿಂತಂತಂತಂದ್ರೆ ಆ ಇಲಿಗೆ ತಿಂದ ಮಾರನೇ ದಿನನ ಹಲಗೂರು ಆಕತಿ. ಹಲಗೂರು ಆತಂತಂತಂದ್ರೆ ಆ ಇಲಿ ಏನು ನಮ್ಮ ಹೊಲ್ದಾಗ ಏನು ಪೀಕ್ ನಾಶ ಮಾಡತ್ತಿರ್ತಲ್ಲ, ಅದನ್ನು ತಿನ್ನೋದು ಬಿಟ್ಟು ಕ್ಯಾರ ಆ ಜಾಗ ಬಿಟ್ಟು ಬೇರೆ ಕಡೆ ಹೊಕ್ಕಾವು. ಇದು ನನ್ನ ಸ್ವಂತ ಪ್ರಾಕ್ಟಿಕಲ್ ಮ್ಯಾಲೆ ನಾ ಹೇಳ್ತೇನೆ. ನಾವು ಇಲಿ ಹತೋಟಿ ಮಾಡ್ಬೇಕಂತಂತಂದ್ರೆ ಔಷಧಕ್ಕಿಂತನ ಇದು ಭಾಳ ಹಗರೈತಿ ಮತ್ತು ಇದಕ್ಕೆ ಏಕದಮ್ ಕಂಟ್ರೋಲ್ ಆಕಾವ ಅಂತ ಕ್ಯಾರ ನನ್ನ ರೈತ ಬಂದು ಹೇಳಿ. ಇಷ್ಟು ಹೇಳಿ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು.